ಯಾಕ ದೋಸ್ತ್ ಫೋನ್ ಹಚ್ಚಾಕತ್ತಾನಲ್ಲ? ಹಲೋ, ಹೇಳು ದೋಸ್ತ.
ಏನು ಮಾಡಾಕತ್ತೀವ ದೋಸ್ತ?
ಏನೇ ನೋಡಪ್ಪ, ಸುಮ್ಮ ತಿನ್ನೋದೈತಿ ಕುಂದ್ರದೈತಿ ಐತ್ಲ ನಮ್ಮ ಕೆಲಸ.
ಹೌದಾ? ನಾಳೆ ಸೆಕೆಂಡ್ PUC exam ಅದ, ಹೆಂಗಪ್ಪ ಓದ್ಕೊಂಡಿಲ್ಲ?
ಏ ದೋಸ್ತ, ನಾವೆಲ್ಲ ಓದಿದ್ರ ಮತ್ತೆ ಡಾಕ್ಟರ್ PS ಆದ್ರ ಏನು ಮಾಡೋದು? ನಾವೆಲ್ಲ ಓದೋ ಮಕ್ಕಳನ್ನ ಸುಮ್ ತಿನ್ನೋದು ಕುಂದ್ರದು. ಮತ್ತೆ ಓದಿದ ಹೆಚ್ಚು ಕಮ್ಮಿ ಮತ್ತೆ ಕಂಡಕ್ಟಿ ಸಾಲಿಗೆ ಫಸ್ಟ್ ಬಂದವ್ರು ಏನು ಮಾಡೋದು? ಬೋರ್ಡ್ನಾಗೆಲ್ಲ ನಮ್ಮ ಹೆಸರು ಬರ್ತಾವ ಎಲ್ಲ. ಅವ್ರು ಬೇಡಪ್ಪ, ಸುಳ್ಳು ಓದೋದು ಯಾಕ? ಸುಮ್ ಜಸ್ಟ್ ಪಾಸ್ ಆಗುನು. ಅದು ಹಿಂದಿನವ್ರು ಮುಂದಿನವ್ರು ಇರ್ತಾರಲ್ಲ, ನೋಡಿ ಬರ್ನು ದೋಸ್ತ. ಯಾಕಂತಿ? ನೀ ಹೆಂಗ್ ಮಾಡಾತಿಪ್ಪ? ಏನು ಓದಾಕತ್ತಿ ನೀನು?
ನಾ ಎಲ್ಲಿ ಓದ್ಲಿ ಮರ, ನಾನು ಹಿಂಗ ಹೊಲ್ದಾಗ ಕೂತಿ ನೋಡಿ ಕೆತ್ಕೋತ.
ಏ ತಲೆ ಕೆಡ್ಸ್ಕೊಬೇಡ ದೋಸ್ತ ನೀ. ನಾನು ಅವನು ಹಿಂದೆ ಮುಂದೆ ಯಾವ ಚಲೋ ಹುಡುಗಿಯರ್ ಬಿದ್ರ ಅಂದ್ರೆ ಅವ್ರು ನೋಡಿ ಓಡಾಡ ಬರ್ದು ಬಿಡ್ನು.
ಹಾಂ.
ಆಯ್ತಾ ದೋಸ್ತ, ನಾ ಹೊಳ್ಳಿ ಹಚ್ತೀನಿ ಆಮೇಲೆ.
ಹಾಂ, ಆಯ್ತು.
ಹಾಂ, ಅವನು ನಾಳೆಗಾರ ಎಕ್ಸಾಮ್ ಅದಾವು. ನಾರ ಇನ್ನೂ ಒಂದು ಪೇಜ್ ಬುಕ್ಕದ ಪೇಜ್ ಒಂದು ಬಳಸಿನೇ ಹಾಕಿಲ್ಲ. ಹೆಂಗೆ ಪಾಸ್ ಆಗುದು? ಪಾಸ್ ಆಕ್ಕಿನ ಅಂತೇಳಿ ಮನ್ಯಾಗಾರ ಹೇಳಿಬಿಟ್ಟಿನಿ. ಪಾಸ್ ಆಗ್ಲಿಕ್ಕಂದ್ರ ನಮ್ಮಪ್ಪ ಚಪ್ಪಲಿ ಹೊಡೆದು ಕೆಲ್ಸಕ್ಕೆ ಹಚ್ತಾನ. ಮತ್ತು ದನಗಳು ಮಾಡ್ಯಾನ ಅವನು, ದನ ಇನ್ನು ಹೆಂಡಿ ಬೆಳ್ಯಾಕ ಹಚ್ತಾನ. ಹೆಂಗೆ ಮಾಡೋದು? ಓದ್ಬೇಕಂದ್ರೆ ಒಂದು ನೋಟ್ಸ್ನೇ ಮಾಡಿಲ್ಲ ಅವನು. ಹೆಂಗೆ ಮಾಡೋದು? ಬುಕ್ಕರ ಒಂದು ಸರಿಯಾಗಿ ಬುಕ್ಕ ಇಟ್ಕೊಂಡಿಲ್ಲ ಸನಿ. ಇರೋದು ಒಂದೇ ಬುಕ್ಕ. ಅದು ಯಾರು ಯಾರು ತೊಗೊಂಡಾರ ಯಾರಿಲ್ಲ. ಕಾಲೇಜ್ದಾಗ ಬುಕ್ಕ ಎಲ್ಲರ ಇಡೋದು, ಎಲ್ಲರ ಅಡ್ಡಾಡೋದು ನಮ್ಮದು. ಒಂದು ಬುಕ್ ಸುದ್ದಿಲ್ಲ, ಒಂದು ಪೆನ್ ಸುದ್ದಿಲ್ಲ. ನಾವು ಏನು ಮಾಡಲಿ? ಏ ಯಾಕೆ ತಲೆ ಕೆಡ್ಸೋಲ್ ಬಿಡು. ಯಾರ ಹಿಂದಿನ ಮುಂದಿನವ್ರು ಚಲೋ ಇರ್ತಾರೆ, ಅವ್ರು ನೋಡಿ ಬರ್ದು ಬಿಟ್ರೆ ಆಗತ್ಲ. ಚಲೋ ಯಾರು ಚಲೋ ಇದ್ದು ಓದ್ಕೊಂಡ್ ಬಂದಿರ್ತಾರೆ, ಅವ್ರ ಮುಂದೆ ಹಿಂದೆ ಬಿದ್ರೆ ಅವ್ರು ಸ್ವಲ್ಪ ನೋಡಿ ಪಾಸ್ ಆಗ್ಬಿಡೋದು. ಅವ್ನು ಅವರು ನನ್ನ ಮುಂದೆ ಹಿಂದಿನವ್ರು ದಡ್ಡ ಇದ್ದವ್ರು ಬಿದ್ರೆ ಏನು ಮಾಡೋದು? ನಾವು ಓದ್ಕೊಂಡ್ರೆ ಸ್ವಲ್ಪ ಚಲೋ ಆಕತಿ. ಏ ಬಿಡ, ಹಂಗೇನಲ್ಲ, ಕಾಪಿ ಓದ್ರಾಕತ್ತಾಳ ನಾವು. ಅಲ್ಲ, ಕಾಪಿ ಓದ್ನ ಸ್ಕ್ವಾಡ್ ಗಿಡ್ ಬಂದ ಏನು ಮಾಡೋದಪ್ಪ? ಏ ಅವೇನು ಇರ್ತಾನವ, ಏರ್ ಭಾಳ ತಿರ್ದ್ರ ಬಿಡು, ಅವೇನು 10-20 ನಿಮಿಷ ಬಿಟ್ಟ ಬಿಡ್ತಾನ. ಅವ್ನು ಕೂತ್ನಾಗ ಏನು ಮಾಡೋದಪ್ಪ ಹೊಳ್ಳಿ? ಏನ ಅಲ್ಲಿ ಸ್ವಲ್ಪ ಹೋದ್ರೆ ಓದನ್ ನೋಡು, ಏನಕ್ಕ ಬುಕ್ಕ ತರ್ತಾನ ಹೋಗಿ ಸ್ವಲ್ಪ. ಹಾಂ, ನಾವು ಏನಾಕತ್ತ ಅಲ್ಲಿ ಇವತ್ತು ಈ ಒಟ್ಟು ಬುಕ್ಕನ್ನು ಓದಿ ಬಿಡ್ತೀನಿ ಇವತ್ತು. ತಡಿಯಪ್ಪ, ನಾವು ನೀರೇಶ ಆಗೇ ಬಿಟ್ಟೈತಿ. ಯಾಕ ನೀರು ಕುಡ್ದು ಬಂದು ಓದ್ತೀನಿ, ಆಮೇಲೆ ಓದಿರ ಆತು. ಈಗ ಮೊದಲು ನೀರು ಕುಡ್ದು ಬಂದು ಓದ್ತೀನಿ ಆಮೇಲೆ.
ನೀರು ಕುಡ್ದೆ ಬಡ ಹೋಗ್ಬೇಕಪ್ಪ ಹೋಗಿ ಮೊದಲು. ನೀರು ಕುಡ್ದಂತ್ರ ಬಂದೆ, ಒಟ್ಟು ಓದಿ ಬಿಡ್ತೀನಿ ಕೂತಿ ಏನಕ್ಕತ್ತ ಅದು. ಕಟ ಕಟ ಓದ್ತೇನೆ ತಡಿ. ನೋಡಿ ಯಾಕೆ ಹುಚ್ಚು ಬಂದಂಗ ತಡಿ, ಸ್ವಲ್ಪ ಹೋಗಿರೋ ಕೊಡ್ತೇನೆ ನಾನು. ನೋಡಿ ಯಾಕೆ ಹುಚ್ಚು ಹೋದಂತ್ರ ಬಂದೆ, ಈಗ ಒಟ್ಟು ಕೂತು ಹೋಗ್ಬಿಡ್ತೀನಿ ನಾವು ಏನಕ್ಕ ತಾರಿ. ಅನಪ್ಪ ಬರೀ ಅಡ್ಡಾಡೋದಾಗೈತಿ. ಅವ್ನು ಪೆನ್ ಒಂದು ಬಿಟ್ಟು ಬಂದೆ ನಾವು. ಏನು ಅಡ್ಡಾಡೋದು ಮಾಡೋದು ನಂದ್ರ. ಅವ್ನು ಪೆನ್ ಅಂತ ತಂದೆ, ಬಡ ಬರ್ದು ಹೋಗ್ಬಿಡ್ತೀನಿ ತಡಿ. ಅವನು ಎಲ್ಲ ಓದಿ ಬಿಡ್ತೀನಿ. ಆ ನಮ್ಮ ಬೇಬಿ ಫೋನ್ ಹಚ್ತಂದಿಲ್ಲ, ಹಚ್ತೀನಿ ತಡಿ. ಇಕ್ಕಾಟ್ ಓದಿರ ಆಕತ್. ಹ್ಞೂ, ಹಲೋ ಬೇಬಿ. ಹ್ಞೂ, ಏನು ಮಾಡತ್ತೀರಿ? ಏನಿಲ್ಲ, ಸುಮ್ ಕೂತಿದ್ದೆ. ನೀವೇನ್ ಮಾಡತ್ತೀರಿ? ನಾ ಏನಿಲ್ಲ.
ಸ್ಟಾರ್ಟ್.
ಹಾಂ, ಆಯ್ತು ಬೇಬಿ, ಭಾಳ ಹಸ್ನ ನಾನು. ಹಾಂ, ಭಾಳ ಚಂಜನಾಗ ಹಸ್ನ. ಹಾಂ, ಅಡ್ಡಾಡೋದಾಗೈತಿ, ಬರೀ ಅಡ್ಡಾಡೋದು ಮಾತಾಡೋದಾಗೈತಿ. ಓದಿ ಬಿಡ್ತಡಿ ಒಟ್ಟು ಕೂತಿ ಏನಕತ್ತಾರೆ.
ಹಾಂ, ನೋಡಿ, ಎಲ್ಲ ಮುಗಿಸ್ಬಿಟ್ಟು ನೋಡಿ ಅವತ್ತು. ನಾಳೆಗೆ ಅವಳು 100ಕ್ಕೆ 100 ಆಕತ್ ನಾನು ರಿಸಲ್ಟ್. ಎಲ್ಲ ಓದಿಬಿಟ್ಟಿನಿ. ನಾಳೆಗೆ ಸೀದಾ ಹೋಗೋದು, ಎಕ್ಸಾಮ್ ಬರೀದು, ಬರೋದು.